ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನೀನಾದೆನಾ 17ನೇ ತಾರೀಕಿಂದ ಏನಾಯಿತು ಅಂತ ನೋಡೋಣ. ಇವತ್ತಿಂದ ಸಂಜೆದು, ಇವತ್ತೇನು ಸಂಜೆ ಬರುತ್ತಲ್ಲ, ನೀನಾದೆನಾ ಏನಾಗುತ್ತೆ ಅನ್ನೋದನ್ನು ಪೂರ್ತಿ ಸಂಚಿಕೆಯಲ್ಲಿ ನಾನು ಇವತ್ತು ಪೂರ್ತಿ ಸಂಚಿಕೆ ಕತೆ ಏನಾಗುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೀನಾದೇನಲ್ಲಿ ಫಸ್ಟು ವಿಕ್ರಮ್ ತಾಯಿ ಹತ್ಕೊಂಡು ರೋಡಲ್ಲಿ ಬರ್ತಾ ಇರ್ತಾರೆ. ಹತ್ಕೊಂಡು ರೋಡಲ್ಲಿ ಬರ್ತಾ ಇರ್ತಾರೆ. ನಾನು ತಪ್ಪು ಮಾಡಿಬಿಟ್ಟೆ, ಮನೆಯಿಂದ ಬಿಟ್ಟು ಬರ್ಬೇಕಾದ್ರೆ ಯೋಚನೆ ಮಾಡಲಿಲ್ಲ, ನನ್ನ ಗಂಡ ರೌಡಿ ಅಂದ್ಬಿಟ್ಟು ಕತ್ತಿ ಚೂರಿ ಲಾಂಗು ಮಚ್ಚು ಇವನ್ನೆಲ್ಲ ಹಿಡ್ಕೊಳ್ಳೋದು ನಂಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಮನೆ ಬಿಟ್ಟು ಎಲ್ಲ ಮನೆ ಮಕ್ಕಳು ಗಂಡ ಎಲ್ಲರನ್ನೂ ಬಿಟ್ಟು ಬಂದುಬಿಟ್ಟೆ. ನಾನು ತಪ್ಪು ಮಾಡಿದೆ, ಬಿಟ್ಟು ಬರಬಾರ್ದಾಗಿತ್ತು. ಈಗ ನನ್ನ ಮಗ ವಿಕ್ರಮ್ ಕೂಡ ರೌಡಿಯಾಗಿದ್ದಾನೆ. ಅವನು ಈ ಥರ ಆಗೋದಕ್ಕೆ ನಾನೇ ಕಾರಣ, ಅದನ್ನ ನನಗಿಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಬಿಟ್ಟು ಬಂದೆ. ಕೊನೆಗೆ ನನ್ನ ಮಗನೂ ಅದನ್ನೇ ಆದ ಅಂತ ಹೇಳ್ಬಿಟ್ಟು ಹತ್ಕೊಂಡು ರೋಡಲ್ಲಿ ಬರ್ತಾ ಇರ್ತಾರೆ. ಇನ್ನು ಹತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವಳ ಮನೆ ಹತ್ರ ಬರ್ತಾರೆ. ಗೇಟ್ ಹತ್ರ ನಿಂತ್ಕೊಂಡಿರ್ತಾರೆ. ತಲೆ ಸುತ್ತಿ ಬಿದ್ದೋಗೋ ಥರ ಬೀಳ್ತಿರ್ತಾಳೆ. ಅಲ್ಲಿ ಹುಡುಗಿ, ಆ ಮನೇಲಿ ಒಂದು ಹುಡುಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಇವಳ ಈ ಅಮ್ಮಂಗೋಸ್ಕರ ಕಾಯ್ತಿರ್ಬೋದೇನೋ. ಸೊ ಬಂದುಬಿಟ್ಟು ವಿಕ್ರಮ್ ತಾಯಿನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಷ್ಟಾಗುತ್ತೆ ಫ್ರೆಂಡ್ಸ್. ಅದ ನೆಕ್ಸ್ಟು ಇನ್ನು ಇಲ್ಲಿ ವಿಕ್ರಮು ವೇದ ವಿಕ್ರಮ್ನ ಒಂದು ಅನಾಥಾಶ್ರಮಕ್ಕೆ ಕರ್ಕೊಂಬಂದಿರ್ತಾಳೆ. ಅಲ್ಲಿ ಅಜ್ಜಿ ಬರ್ತಡೇ ಇರುತ್ತೆ. ಸೊ ಅಜ್ಜಿ ಬರ್ತಡೇನ ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ಇವರಿಬ್ಬರು ಬಂದಿರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು, ಆ ಅಜ್ಜಿ ತುಂಬ ಚೆನ್ನಾಗಿ ಬರ್ತಡೇನ ಡೆಕೋರೇಷನ್ ಮಾಡಿ ಕೇಕ್ ತಂದು ಕಟ್ ಮಾಡಿ ಆ ಅಜ್ಜಿ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾರೆ ವೇದ ಆ್ಯಂಡ್ ವಿಕ್ರಮ್. ಇಷ್ಟು ದಿನ ವೇದ ಬರ್ತಾಯಿದ್ಲಿ ಆಶ್ರಮಕ್ಕೆ, ಇನ್ನು ಮುಂದೆ ವಿಕ್ರಮ್ನ ಕರ್ಕೊಂಬಾ ಅಂತೆಲ್ಲ ಹೇಳ್ತಾರೆ. ನನ್ನ ಬರ್ತಡೇ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ, ನಾನು ನನ್ನ ಅತ್ತೆ ಅನ್ನೋದು ಗುರುತು ಬರದೇ ಇರೋಂಗೆ ಸೆಲೆಬ್ರೇಟ್ ಮಾಡಿದ್ದೀರಾ, thanks ಅಂತೆಲ್ಲ ಹೇಳ್ತಾಳೆ ಆ ಮುದುಕಿ ಅಜ್ಜಿ. ಇಲ್ಲ, ನಾವು ನೀನು ಯಾವಾಗೂ ನಮ್ಮ ಅಜ್ಜಿನೇ, ನಾನು ಯಾವಾಗಲೂ ನಿಮ್ಮ ಮೊಮ್ಮಕ್ಕಳೇ, ಅದೇ ಥರ ಅನ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ ವಿಕ್ರಮ್. ಇನ್ನು ನೆಕ್ಸ್ಟ್ ಈ ಕಡೆ ಕೇಕ್ ಕಟ್ ಮಾಡ್ತಾರೆ. ಒಬ್ರಿಗೊಬ್ರು ಎಲ್ಲರೂ ತಿನ್ನಿಸ್ತಾರೆ. ಅಜ್ಜಿ ವಿಕ್ರಮ್ಗೆ, ವೇದಾಗೆ, ಎಲ್ರಿಗೂ ಮಕ್ಕಳಿಗೆ ತಿನ್ನಿಸ್ತಾರೆ. ಒಂಥರ ಸೆಲೆಬ್ರೇಟ್ ಚೆನ್ನಾಗಾಯಿತು ಬರ್ತಡೇ ಸೆಲೆಬ್ರೇಷನು. ಇನ್ನು ಈ ಹುಡುಗ ಒಬ್ಬನು ಅಲ್ಲಿ ಅನಾಥಾಶ್ರಮದಲ್ಲಿರೋ ಇಬ್ಬರು ಹುಡುಗರು, ಅಣ್ಣ ಇಷ್ಟಕ್ಕೆ ಮುಗೀತಾ ಬರ್ತಡೇ ಸೆಲೆಬ್ರೇಷನು, ಕೇಕ್ ಕಟ್ ಮಾಡಿ ಇಷ್ಟೇನಾ, ಇನ್ನೇನು ಇಲ್ವಾ ಅಂತಾನೆ. ಇನ್ನೇನೋ ಬೇಕು ಅಂತ ಅವನು ವಿಕ್ರಮು. ಇಲ್ಲ, ಡ್ಯಾನ್ಸ್ ಮಾಡಿರಿ ನೀನು ವೇದ ಅಕ್ಕ ಇಬ್ಬರು ಸೇರಿಬಿಟ್ಟು ಡ್ಯಾನ್ಸ್ ಮಾಡಿ ಅಂತಾರೆ. ಡ್ಯಾನ್ಸ್ ಮಾಡಬೇಕಾ ಅಂತಾಳೆ ಅವಳು. ಹಾಂ ಮಾಡಬೇಕು ಅಂತಾರೆ. ಇನ್ನೇ ಮಾಡು ಅಂತೇಳ್ಬಿಟ್ಟು ಇನ್ನು ಹಾಂ ಆಯಿತು ಸರಿ ಹಾಡು ಹಾಕು ಅಂತಾರೆ ಇವಳು ವೇದ.
ಹಾಡು ಹಾಕ್ಕೊಂಡಾಗ ಏನೋ ಈ ಹುಡುಗ ಫೋನಲ್ಲಿ ಹಾಡು ಹಾಕ್ತಾನೆ. ಫೋನಲ್ಲಿ ಹಾಡು ಹಾಕ್ತಾನೆ. ಏನು ರೊಮ್ಯಾಂಟಿಕ್ ಸಾಂಗ್ ಹಾಕಿದೀಯಾ, ಹೆಂಗೋ ಡ್ಯಾನ್ಸ್ ಮಾಡೋದು ಅಂತಾಳೆ ವೇದ. ಅಜ್ಜಿ ಬಂದು, ಏ ರೊಮ್ಯಾಂಟಿಕ್ ಸಾಂಗ್ ಹಾಕದೆ ಇನ್ನೇನು ಅಳೋ ಸಾಂಗ್ ಹಾಕಬೇಕಾ, ರೊಮ್ಯಾಂಟಿಕ್ ಸಾಂಗ್ ಹಾಕು ಅಂತಾನೆ. ಹಾಕ್ತಾರೆ ಇಬ್ಬರು, ವೇದ ಆ್ಯಂಡ್ ವಿಕ್ರಮ್ ಇಬ್ಬರು ಅಜ್ಜಿಗೋಸ್ಕರ ಮಕ್ಕಳಿಗೋಸ್ಕರ ಡ್ಯಾನ್ಸ್ ಮಾಡ್ತಾರೆ. ಒಬ್ಬರೊಬ್ಬರು ಸ್ಟೆಪ್ಸು ನೀನಾದೆನಾ ಅದು ಹಾಡು ಬರುತ್ತಲ್ಲ, ಸೊ ಅದು ಸಾಂಗ್ನ ಡ್ಯಾನ್ಸ್ ಮಾಡ್ತಾರೆ. ಚೆನ್ನಾಗಿತ್ತು. ಎಲ್ಲರೂ ಮಕ್ಕಳಿಗೂ ಖುಷಿ ಆಯಿತು, ಅಜ್ಜಿಗೂ ಖುಷಿ ಆಯಿತು. ಅಜ್ಜಿ ಇವರಿಬ್ಬರು ಡ್ಯಾನ್ಸ್ ಮಾಡೋದನ್ನು ಎಲ್ಲ ಮಕ್ಕಳು ನಿಂತ್ಕೊಂಡು ಈ ಅಜ್ಜಿ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಸೊ ಅದು ವಿಕ್ರಮ್ಗೂ ಖುಷಿ ಆಯಿತು, ವೇದಾಗೂ ಖುಷಿ ಆಯಿತು. ಡ್ಯಾನ್ಸ್ ಮಾಡಿರೋದು ಸಖತ್ತಾಗಿತ್ತು. ಇನ್ನು ಒಬ್ಬರು ಮುಖ ಒಬ್ಬರು ನೋಡ್ಕೋತಾರೆ. ಇನ್ನು ಈ ಕಡೆ ಅಜ್ಜಿ ಅಲ್ಲಿ ವೇದ ಮನೆ ಬಂದು ಈ ಏನದು ಸೌಂದರ್ಯ ಅವರ ಮಗುನ ಎತ್ಕೊಂಡ್ಬಿಟ್ಟು ವೇದ ಅವರ ಅಪ್ಪ ಅಮ್ಮ ಆಟ ಆಡಿಸ್ತಾ ಇರ್ತಾರೆ. ಆವಾಗ ಇವರು ವೇದನ ಅಪ್ಪ ಆಟ ಆಡಿಸ್ತಾ ಇರ್ತಾರೆ. ವೇದನಮ್ಮ ಟೀ ತೊಗೊಂಬರ್ತಾಳೆ. ಏನು ಮೊಮ್ಮಗಳ ಜೊತೆ ಆಟ ಆಡ್ತಾಯಿದ್ದೀರಾ, ಗೊಂಬೆ ಜೊತೆ ಆಟ ಆಡ್ತಾಯಿದ್ದೀರಾ ಅಂತಾರೆ. ಹ್ಞೂ ಅಂತಾರೆ. ಇನ್ನು ಕೊಡಿಲ್ಲಿ ನಾನು ಆಡಿಸ್ತೀನಿ ಸ್ವಲ್ಪ ಹೊತ್ತು ಅಂತೇಳ್ಬಿಟ್ಟು ಅವ್ರಿಗೆ ಕಾಫಿ ಕೊಟ್ಟು ಈ ಅವ್ರು ಎತ್ಕೊಂಡಿರ್ತಾರೆ ವೇದನ ತಾಯಿ. ಆವಾಗ ವೇದನ ಅದೇ ಸೌಂದರ್ಯ ಅವ್ರ ತಾಯಿ ಬರ್ತಾರೆ. ಈಗೇನು ಮಗು ಇದೆಯಲ್ಲ ಅವರ ಅಜ್ಜಿ ಬರ್ತಾರೆ, ಅದೇ ದೇವಕಿ ಬರ್ತಾಳೆ. ಬಂದುಬಿಟ್ಟು ಇವರು ಖುಷಿಯಿಂದ ಮೊಮ್ಮಗಳ ಜೊತೆ ಆಟ ಆಡ್ತಿರೋದನ್ನು ನೋಡ್ತಾಳೆ ಅಲ್ಲಿ ನಿಂತ್ಕೊಂಡ್ಬಿಟ್ಟು. ಏನು ಸಾಕು ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಬಂದು ನೀವೇ ಎತ್ಕೊಂಡಿದ್ದೀರಾ, ಎಲ್ಲಿ ನಮ್ಮ ಸೌಂದು ಅಂತ ಕೇಳ್ತಾರೆ. ಸೌಂದರ್ಯ ಇಲ್ಲ ಅಂತ ಹೇಳ್ತಾರೆ. ಆಯಿತು ಕೊಡಿಲಿ ಅಂತ ಅವಳು ಎತ್ಕೊತಾಳೆ. ಎತ್ಕೊಂಡು ಎಲ್ಲೋಗಿದ್ದಾಳೆ ಅಂತ, ಎಲ್ಲ ಹೊರಗಡೆ ಹೋಗಿದ್ದಾಳೆ. ನನ್ನ ಮಗಳು ಒಂದು ದಿನಕ್ಕೂ ನನಗೆ ಹೇಳದೆ ಆಚೆ ಕಡೆ ಕಾಲಿಟ್ಟಿಲ್ಲ. ಇವಾಗ ನೋಡು ನಿನ್ನ ಮಕ್ಕಳ ಜೊತೆ ಸೇರಿ ನನ್ನ ಮಗಳು ಕೂಡ ನನಗೆ ಹೇಳ್ದೆ ಕೇಳದೆ ಹೋಗಂಗಾಯಿತು ಅಂತಾಳವಳು. ಇವರಿಗಿಬ್ರಿಗೂ ಬೇಜಾರಾಗತ್ತೆ. ಆಗ ಮತ್ತೆ ನಾನೀಗ ಅಂಗಡಿಗೆ ಹೋಗಿ ಬಂದೆ, ನನ್ನ ಮಗಳು ಊರು ಸುತ್ತಲ್ಲ ಬಿಸ್ನೆಸ್ ಮಾಡ್ತಿದ್ದಾಳೆ, ಅಂಗಡಿ ನೋಡ್ಕೋತಿದ್ದಾಳೆ ಅಂತ ಇವ್ರು ಅಂತಾರೆ. ಏ ನಿನ್ನ ಮಗಳು ಎಲ್ಲಿ ಆ ಬಿಸ್ನೆಸ್ ಅಂಗಡಿ ನೋಡ್ಕೋತಿದ್ದಾಳೆ, ನಾನೀಗ ಅಂಗಡಿಗೆ ಹೋಗಿ ಬಂದೆ, ಅಲ್ಲಿ ವೇದ ಇರಲಿಲ್ಲ, ವಿಕ್ರಮ್ ಜೊತೆ ಊರು ಸುತ್ತಕ್ಕೆ ಹೋಗಿದ್ದಾಳೆ, ನೋಡು ಒಂದಲ್ಲ ಒಂದಿನ ವಿಕ್ರಮ್ ಜೊತೆ ಬ್ಯಾಗ್ ತೊಗೊಂಡು ಹೇಳ್ದೆ ಕೇಳದೆ ಓಡೋಗ್ತಾಳೆ ಅಂಥೇಳಿ ಅಂತಾರೆ. ಆವಾಗ ಅಂದ್ಬಿಟ್ಟು ಆ ಮಗುನ ಎತ್ಕೊಂಡ್ಬಿಟ್ಟು ಅವಳು ಹೋಗ್ತಾಳೆ. ಇವಳು ಹೌದು, ಇವಳು ವೇದನ ತಾಯಿ, ಈ ವೇದ ಮಾಡೋದು ಹಂಗೆ, ಇವ್ರು ಹೇಳೋದು ಹಂಗೆ ಅಂತಾಳೆ. ಇವರಪ್ಪ ಆವಾಗ ವೇದ ಏನು ಆ ಥರ ಮಾಡೋದಿಲ್ಲ, ಅವಳಿಗೆ ಎಲ್ಲಿ ಹೆಂಗಿರಬೇಕು ಅಂತ ಗೊತ್ತು, ನೀನೇನೆಲ್ಲ ಈ ಥರ ಅವಳ ಮಾತು ಕೇಳಿಬಿಟ್ಟು ನೀನು ಆ ಥರ ಅಂದ್ಕೊಳ್ಳೋದು ಸರಿಯಲ್ಲ ಅಂತೇಳಿ ಬೈದ್ಬಿಟ್ಟು ಅವಳ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಅಂತೇಳಿಬಿಟ್ಟು ಹೋಗ್ತಾರೆ. ಇನ್ನು ನೆಕ್ಸ್ಟು ಇನ್ನು ಇಲ್ಲಿ ಈ ಕಡೆ ವೇದ ಏನು ಅನಾಥಾಶ್ರಮದಲ್ಲಿ ಅಜ್ಜಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಿರ್ತಾಳಲ್ಲ, ಅಜ್ಜಿ ಕೇಳ್ತಾಳೆ, ಅಜ್ಜಿ ನಾನೊಂದು ಮಾತು ಕೇಳಲಾ ಅಂತಾಳೆ. ಹಾಂ ಏನಜ್ಜಿ ಕೇಳು ಅಂತ. ಇಲ್ಲ, ನಿನ್ನ ಮದುವೆ ಯಾವಾಗ? ನನ್ನ ಮದುವೆ ಏನಜ್ಜಿ ನೀನು ಯಾವಾಗಲೂ ಅದೇ ಕೇಳ್ತೀಯ, ಯಾವಾಗಲೂ ಅದನ್ನೇ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ನಾನು ಅದನ್ನೇ ಕೇಳೋದು, ಯಾವಾಗ ನಿನ್ನ ಮದುವೆ ಅಂತ ಕೇಳ್ತಾಳೆ. ಏನಜ್ಜಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತೀನಿ ಅಷ್ಟೇ, ನಾನು ಮದುವೆ ಆಗಲ್ಲ ಅಂತ ಹೇಳಿಲ್ವಾ ನಿನಗೆ ಅಂತ. ಮದುವೆ ಆಗಲ್ಲ ಅಂದರೆ ಹೆಂಗೆ ಆಗಬೇಕು, ನೀನು ಇವಾಗ ಒಂಟಿ ಹಕ್ಕಿ ಆಗಿದೆಯಾ, ಅದಕ್ಕೆ ಇನ್ನೊಂದು ಹಕ್ಕಿ ಬೇಕು, ಜೋಡು ಹಕ್ಕಿ ಆಗಬೇಕು, ಅಲ್ಲಿ ಇನ್ನೊಂದಷ್ಟು ಮಕ್ಕಳು ಚಿಲಿಪಿಲಿ ಅಂತಿರಬೇಕು, ಗೂಡು ಸಂಸಾರ, ಅದಕ್ಕೊಂದು ಗೂಡಿರಬೇಕು, ಚೆನ್ನಾಗಿ ಒಳ್ಳೆಯ ಜೀವನ ಜೀವಿಸ್ಬೇಕು ನೀವು ಕೂಡ ಅಂತ ಹೇಳ್ತಾಳೆ ಅಜ್ಜಿ. ಅಯ್ಯೋ ಅಜ್ಜಿ ಅಷ್ಟೆಲ್ಲ ಕಷ್ಟ, ನನ್ನ ಅಪ್ಪ ಅಮ್ಮನ ನನ್ನ ತಮ್ಮ ಎಲ್ಲರನ್ನೂ ನೋಡ್ಕೋಬೇಕು, ಅದೇ ನನ್ನ ಕೆಲಸ ಅಂತಾಳೆ. ಇವಾಗ ನೋಡ್ಕೋತೀಯಾ ಇದು ಇರೋವರೆಗೂ, ನೀನು ಏನು ಇವಾಗ ಗಟ್ಟಿಮುಟ್ಟಿಯಾಗಿದೆಯಾ, ಅದಕ್ಕೆ ನೋಡ್ಕೋತೀಯ, ಮುಂದೆ ನಿನಗೆ ನಿನ್ನ ಯಾರು ನೋಡ್ಕೋತಾರೆ ಅಂತೆಲ್ಲ ಹೇಳ್ತಾರೆ. ನೋಡೋಣ ಅಜ್ಜಿ, ನಮ್ಮ ಅಪ್ಪ ಅಮ್ಮ ಅಜ್ಜ ತಮ್ಮ ಎಲ್ಲರೂ ಇದ್ದಾರಲ್ವ ಅಂತ. ನಿನ್ನ ಅಪ್ಪ ಅಮ್ಮ ಇಲ್ದಿರೋ ಕಾಲಕ್ಕೆ ಏನು ಮಾಡ್ತೀಯ, ನನ್ನ ತಮ್ಮ ತಂಗಿ ಎಲ್ಲ ಇದ್ದಾರಲ್ಲ ಅವ್ರು ನೋಡ್ಕೋತಾರೆ, ಇನ್ನು ಅವರು ಇಲ್ದಿರೋ ಕಾಲಕ್ಕೆ ನೀನೇನು ಮಾಡ್ತೀಯ, ನಿನ್ನ ಅಪ್ಪ ಅಮ್ಮ ನಿಮ್ಮ ತಂಗಿ ನಿನ್ನ ಫ್ಯಾಮ್ಲಿನ ಇಷ್ಟಪಡೋ ಹುಡ್ಗನ ನೀನು ಮದುವೆ ಆಗು ಅಂತ. ಆಯಿತು ಅಜ್ಜಿ, ಆ ಥರ ಹುಡುಗ ಸಿಕ್ಕಿದಾಗ ನೋಡ್ತೀನಿ ಅಂತಾಳೆ. ಇಲ್ಲ, ನಿನ್ನ ಕಣ್ಮುಂದೆ ಇದ್ದರೂ ನಿನಗೆ ಕಾಣಿಸ್ತಾ ಇಲ್ಲ ಅದು ಅಂತಾಳೆ ಅವಳು. ಹಾಂ ಏನಂದೆ ಅಂತಾಳೆ ಅವಳು. ಏನಿಲ್ಲ ಬಿಡು, ನಿನಗೆ ಒಂದಲ್ಲ ಒಂದಿನ ಗೊತ್ತಾಗುತ್ತೆ, ಅಂಗೈಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಹುಡ್ಕಾಡ್ದಂಗೆ ಆಯಿತು ಅಂತಾಳೆ. ಏನಂದೆ ಅಜ್ಜಿ ಅಂತಾಳೆ. ಏನಿಲ್ಲ ಬಿಡು, ನಿನಗೆ ಮುಂದೆ ಗೊತ್ತಾಗುತ್ತೆ ಅಂತಾಳೆ. ಸರಿ ಕಣ್ಣು ಮುಚ್ಚು ಅಂತಾಳೆ ಇವಳಿಗೆ. ಕೈ ಮುಂದೆ ಮಾಡು ಅಂತಾಳೆ. ಏನಜ್ಜಿ ಅಂತಾಳೆ. ಇನ್ನು ಇವಳಿಗೆ ವೇದಾಗೆ ಒಂದು ಗಣೇಶ ವಿಗ್ರಹನ ಕೊಡ್ತಾಳೆ, ಗಣೇಶಂದು ಇದು ಕೊಡ್ತಾಳೆ ವಿಗ್ರಹ. ಏನಜ್ಜಿ ಗಣೇಶ, ಇದನ್ನು ನೀನು ಪೂಜಿಸು, ಇದು ನಿನ್ನ ಹತ್ರ ಇಟ್ಕೋ, ಪೂಜೆ ಮಾಡು, ಗಣೇಶ ನಿನ್ನ ವಿಘ್ನ ಎಲ್ಲ ನಿವಾರಣೆ ಮಾಡಿ ನಿನಗೆಲ್ಲ ಒಳ್ಳೇದು ಮಾಡ್ತಾನೆ ಅಂತೇಳ್ಬಿಟ್ಟು ಈ ಅಜ್ಜಿ ಗಣೇಶನ ಕೊಡ್ತಾಳೆ ವೇದಾಗೆ. ವೇದ ಕಣ್ಣಿಗೆ ಹೊತ್ಕೊಂಡು ಅದನ್ನ ಅವಳ ಹತ್ರ ಇಟ್ಕೋತಾಳೆ.
ಅದು ಅವಳಿಗೇನೆ, ಅದು ಅಜ್ಜಿ ಇವಳಿಗೆ ವೇದ ಕೊಡ್ತಾಳೆ ಅದನ್ನು. ಸೊ ಆಯ್ತು ಅಜ್ಜಿ ಅಂತೇಳ್ಬಿಟ್ಟು ನಾನು ಬರ್ತೀನಿ ಅಂತೇಳ್ಬಿಟ್ಟು ಇವಳು ಎಲ್ಲ ಮಕ್ಕಳ ಜೊತೆ ಆಟ ಆಡ್ತಾ ಇರ್ತಾಳೆ. Thanks ಅಜ್ಜಿ ಅಂತೇಳಿ ಖುಷಿ ಆಗುತ್ತೆ ಅವಳಿಗೆ ಹಗ್ಗೆಲ್ಲ ಮಾಡಿ thanks ಅಂತ ಹೇಳಿ ಯಾರೋ ಕರೀತಾರೆ. ಅಲ್ಲಿ ಚಿಕ್ಕ ಮಕ್ಕಳ ಜೊತೆ ಹೋಗಿ ನಿಂತ್ಕೊಂಡಿರ್ತಾಳೆ. ಆವಾಗ ಇವಳು ಅಜ್ಜಿ ಬಂದು ಮತ್ತೆ ವಿಕ್ರಮ್ ಕರೀತಾಳೆ. ವಿಕ್ರಮ್ ಬಾ ಹೋಗೋಣ ಅಂತಾಳೆ. ವಿಕ್ರಮ್ ಬಾ ಹೋಗೋಣ ಮನೆಗೆ ಅಂತಾಳೆ. ಲೇಟಾಯಿತು ಹೋಗೋಣ ಬಾ ಅಂತಾಳೆ. ಆಗ ವೇದ ಬಂದುಬಿಟ್ಟು ಮಕ್ಕಳ ಜೊತೆ ಇರ್ತಾಳೆ. ಆಗ ವಿಕ್ರಮ್ನ ಅಜ್ಜಿ ಕರೀತಾರೆ. ವಿಕ್ರಮ್ ಏನು ಅಜ್ಜಿ ಅಂತಾನೆ. ಏನು ನಾನೊಂದು ಮಾತು ಕೇಳಲಾ ಅಂತಾನೆ. ಹ್ಞೂ ಕೇಳಜ್ಜಿ ಅಂತಾನೆ ಅವನು. ನೀನು ವೇದನ ಲವ್ ಮಾಡ್ತಾ ಇದೀಯ ಅಲ್ವಾ ಅಂತಾನೆ. ಹಾಂ, ಅವ್ನಿಗೆ ಶಾಕ್ ಆಗಿಬಿಡುತ್ತೆ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಇಲ್ಲ ಅಜ್ಜಿ ಹಂಗೇನಿಲ್ಲ ಅಂತ. ನೀನು ಸುಳ್ಳು ಹೇಳ್ತಾ ಇದೀಯಾ, ಬಟ್ ನೀನು ವೇದನ ಲವ್ ಮಾಡ್ತಿದ್ಯಾ ಅಂತ ನನಗೆ ಗೊತ್ತು ಅಂತಾಳೆ. ಇಲ್ಲ ಅಜ್ಜಿ ಅಂತ ಹೇಳ್ತಾನೆ ಅವನು. ಏನೂ ಹೇಳೋದೇ ಇಲ್ಲ. ಹಾಂ ವೇದ ವೇದ ಬಂದೆ ಬಂದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆಗ ಅವಳಿಗೆ ಗೊತ್ತಾಗ್ಬಿಡುತ್ತಲ್ಲ ಅಜ್ಜಿಗೆ ವಿಕ್ರಮ್ ವೇದನ ಲವ್ ಮಾಡ್ತಿದ್ದ ಅಂತ ಅಜ್ಜಿಗೆ ಮೊದಲೇ ಗೊತ್ತಿರುತ್ತೆ. ಇನ್ನು ವಿಕ್ರಮ್ ಇಲ್ಲ ಅಜ್ಜಿ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾನೆ. ಕಣ್ಣು ತಪ್ಪಿಸ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತಾನೆ. ಆದರೆ ಅಜ್ಜಿ ಬಿಡೋದೇ ಇಲ್ಲ, ನಿಂತ್ಕೋ ಅಂತ ಹೇಳ್ತಾಳೆ. ಅವನು ಇದು ಮಾಡಲ್ಲ, ಹೇಳೋದಿಲ್ಲ ಅಜ್ಜಿಗೆ. ಯಾವುದೇ ಕಾರಣಕ್ಕೂ ಅವನು ಲವ್ ಮಾಡೋ ವಿಷಯನ, ವೇದನ ಲವ್ ಮಾಡೋ ವಿಷಯನ ಅಜ್ಜಿಗೆ ಹೇಳೋದಿಲ್ಲ. ಆಮೇಲೆ ನೀನು ಲವ್ ಮಾಡ್ತಿದ್ದೆ ಅನ್ನೋದು ನನಗಂತೂ ಗೊತ್ತಿದೆ, ಬಟ್ ನೀನು ಹೇಳಿಲ್ಲ ಅಂದರೆ ಪರವಾಗಿಲ್ಲ, ನಾನು ಒತ್ತಾಯ ಮಾಡೋದಿಲ್ಲ, ಆದರೆ ವೇದನ ಕೈ ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡ ಅಂತಾಳೆ. ಹ್ಞೂ ಆಯ್ತು ಅಜ್ಜಿ, ಬಿಡಲ್ಲ, ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ ಅಂತಾನೆ. ಸರಿ ಕೈ ಮುಂದೆ ಮಾಡು, ಕಣ್ಣು ಮುಚ್ಚು ಕೈ ಮುಂದೆ ಮಾಡು ಅಂತಾಳೆ. ಕೈ ಮುಂದೆ ಮಾಡ್ತಾನೆ ಅವನು. ಇವನಿಗೂ ಕೂಡ ಒಂದು ಗಣೇಶನ ವಿಗ್ರಹ ಕೊಡ್ತಾಳೆ ಚಿಕ್ಕದು. ಏನಜ್ಜಿ ಇದು ಅಂತಾನೆ. ಗಣೇಶ ನಿನಗೆ ಯಾವಾಗಲೂ ನಿನ್ನ ಜೊತೆಯಾಗಿಟ್ಕೋ, ನೀನು ಅದನ್ನ ಪೂಜೆ ಮಾಡು, ನಿನಗೂ ದೇವ್ರು ಒಳ್ಳೇದು ಮಾಡಲಿ, ನಿನ್ನ ಜೊತೆ ನೀನು ನಿನಗೆ ಏನೇನು ಆಸೆ ಆಕಾಂಕ್ಷೆಗಳಿದೆಯೋ ಎಲ್ಲ ನೆರವೇರಲಿ, ಈ ಗಣೇಶನೇ ನಿಮ್ಮ ಆಸೆಗಳನ್ನೆಲ್ಲ ನೆರವೇರಿಸೋದು ಅಂಥೇಳ್ಬಿಟ್ಟು ವೇದಾಗೆ ಯಾವ ಥರ ಇದನ್ನು ಕೊಟ್ಟು ಗಣೇಶನ ಕೊಟ್ಟಿರ್ತಾಳೋ ಅದೇ ಗಣೇಶನ ಇವನಿಗೂ ಕೊಟ್ಟಿರ್ತಾನೆ. ಯಾಕಜ್ಜಿ ನನಗಿದು ಅಂತ ಹೇಳಿದಾಗ, ಇಲ್ಲ ಈ ಗಣೇಶ ಇರಬೇಕು, ಗಣೇಶ ಅಂದರೆ ಎಲ್ಲ ವಿಘ್ನಗಳನ್ನು ಹೋಗಲಾಡಿಸುವಂಥವನು, ಸೊ ಅದು ಇರಲೇಬೇಕು, ಇಟ್ಕೋ ಅಂತ ಕೊಡ್ತಾಳೆ ಅಜ್ಜಿ. ಸೊ ಆಯ್ತು ಅಜ್ಜಿ ಬರ್ತೀನಿ ಅಂತೇಳ್ಬಿಟ್ಟು, ನೀನಂತೂ ಹೇಳಲ್ಲ ನಂಗೆ ಗೊತ್ತಿದೆ, ಬಟ್ ವೇದನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾನೆ. ಆಯಿತು ಅಂತೇಳ್ಬಿಟ್ಟು ಅಜ್ಜಿ ಕಾಲು ನಮಸ್ಕಾರ ಮಾಡಿ ಎಲ್ಲ ಮಕ್ಕಳ ಹತ್ರ ಬರ್ತಾರೆ ಇಬ್ಬರೂ.
ಇಬ್ಬರು ಮಕ್ಕಳು ಆಯ್ತು ಅಜ್ಜಿ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಯ್ತಪ್ಪ ಬಾ ಅಂತೇಳ್ಬಿಟ್ಟು ಇಬ್ಬರು ಕರ್ಕೊಂಡು ಬರ್ತಾರೆ. ಈ ಕಡೆ ಬಂದುಬಿಟ್ಟು ಇನ್ನು ಮಕ್ಕಳ ಹತ್ರ ಬರ್ತಾರೆ. ಬರ್ತಾನೆ ಇವನು ವಿಕ್ರಮ್ ಕೂಡ. ಆಯ್ತು ಕಣ್ರೋ ಹೋಗಿ ಬರ್ತೀವಿ ಬಾ ವೇದ ಅಂತಾನೆ. ಇಲ್ಲ ಇಷ್ಟು ಬೇಗನಾ ಇಷ್ಟು ಬೇಗ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ ಈ ಮಕ್ಕಳು. ಅಯ್ಯೋ ನಾವು ಬಂದು ತುಂಬ ಹೊತ್ತಾಯ್ತಲ್ವೇನ್ರೋ, ಆವಾಗಲೇ ಹೋಗಬೇಕಾಗಿತ್ತು, ನೀವು ಇರ್ರಿ ಇರ್ರಿ ಅಂದಿದ್ದಕ್ಕೆ ಇಷ್ಟೊತ್ತವರೆಗೂ ನಿಮ್ಮ ಜೊತೆ ಆಟ ಆಡಿದ್ವಿ, ಇನ್ನು <coughs> ಆಯ್ತಲ್ಲ ಸೊ ಇವಾಗ ನಾವು ಹೋಗಿ ಬರ್ತೀವಿ, ಮತ್ತೆ ಇನ್ನೊಂದು ಟೈಮ್ ಬರ್ತೀವಿ ಅಂತ ಹೇಳ್ತಾಳೆ. ಅಕ್ಕ ವೇದಾಗೆ ಹೇಳ್ತಾಳೆ, ಅಕ್ಕ ಇನ್ಮೇಲೆ ನೀನು ಒಬ್ಬಳೇ ಬರ್ತಿದ್ದೆ ಇಷ್ಟು ದಿನ, ಇನ್ಮೇಲೆ ವಿಕ್ರಮ್ ಭಾವನ್ ವಿಕ್ರಮ್ ಅಣ್ಣನೂ ಕರ್ಕೊಂಬನ್ನಿ ಅಂತ ಹೇಳ್ತಾಳೆ. ಹಾಂ ಆಯಿತು ಆಯಿತು ಬರ್ತೀನಿ ಅಂತ ಹೇಳ್ತಾರೆ. ಇಬ್ಬರು ಮಕ್ಕಳಿಗೆ ಬಾಯ್ ಮಾಡಿ ಹೋಗ್ತಾರೆ. ಆ ಮಕ್ಕಳು ಕೂಡ ಬಾಯ್ ಮಾಡಿ ಕಳಿಸ್ಕೊಡ್ತಾರೆ, ಅಜ್ಜಿ ಮಕ್ಕಳು ಎಲ್ಲರೂ. ಸೊ ಇವರು ಹೊರ್ಟೋಗ್ತಾರೆ. ಇಲ್ಲಿಗೆ ಈ ಕತೆ ಏನು ಇವತ್ತು ಸೋಮವಾರ 17ನೇ ತಾರೀಕು ನೀನಾದೆನಾ ಮುಗಿಯುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ, ನಾಳೆ ಸಂಚಿಕೆಯಲ್ಲಿ ವಿಕ್ರಮ್ ವೇದನ ಡ್ರಾಪ್ ಮಾಡೋಕ್ಕೆ ಬಂದಿರ್ತಾನೆ. ಸೊ ಅಲ್ಲಿ ಕೂತ್ಕೊಂಡು ಇವರು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ನಿಂತಿದೆ. ನಾಳೆ ಇನ್ನೂ ಚೆನ್ನಾಗಿದೆ, ಇಬ್ಬರು ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾ ಇರ್ತಾರೆ, ಅದೆಲ್ಲ ಇದೆ. ಸೊ ನಾಳೆ ಅಂದರೆ ಮಂಗಳವಾರ ಸಂಚಿಕೆಯಲ್ಲಿದೆ 18ನೇ ತಾರೀಕು. ಸೊ ಅದನ್ನು ನಾಳೆ ನೋಡೋಣ ಫ್ರೆಂಡ್ಸ್. ಇದು ಇಷ್ಟ ಆಯ್ತಾ? Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Bye bye.